ಕಳ್ತನ ಆಗೈತಂತ ಹೌದನ್ರಿ? ಒಂದೀಟ್ ಬಾಯ್ ಬಿಟ್ಟಿಲ್ಲಲ್ಲ ನೀವು ನನ್ನ ಮುಂದೆ. ಇಷ್ಟು ದಿನದಾಗ ಯಾವತ್ತೂ ನೀವು ನನಗೆ ಸುಳ್ಳು ಹೇಳ್ದಾರಲ್ಲ, ಅಂತಾದ ಈಗ ಆಕಿ ಅವ್ರಿಗೆ ಎಲ್ಲಿ ಬೇಜಾರಾಕೈತೆ ಅಂತೇಳಿ ನನಗೆ ಸುಳ್ಳು ಹೇಳೋಗಿರಲ್ಲ ನೀವು. ಏನ ಸುದ್ದಿ ಗೊತ್ತಾತು ಚಲೋ ಆತು, ಇಲ್ಲಂದಿದ್ರೆ?
ಅಯ್ಯೋ ಅದು ಇಲ್ಲ ಹೇಳ್ಬೇಕಂದೆ, ಸುಮ್ನೆ ಯಾಕ ನೀ ಮೊದ್ಲೇ ಬೇಜಾರ್ನಾಗದಿ, ಇದೊಂದು ಹೇಳೋದ್ ಬೇಡ ಅಂತ ಸುಮ್ನಾಗಿದ್ದ.
ಹತ್ತತ್ರ ಏನಿಲ್ಲ ಅಂದ್ರು ಒಂದು ಹತ್ತು ಲಕ್ಷ ಮಟ ಎಲ್ಲ ಸಾಮಾನು ಹೋಗ್ಯಾವಂತಲ್ಲ.
ಹಾ ಅಕ್ಕ, ಹ್ಮ್ ಅದೇ ಹೋಗಿದ್ದೆ ಮಾತಾಡಕ, ಏನ್ ಮಾಡ್ಬೇಕಂತ ಗೊತ್ತಾಗೋಲ್ತು.
ಕಳ್ರ ಸಿಗ್ತಾರ? ನನಗನಸ್ತತಿ ಇವನ ಎಲ್ಲಿ ಕುಡ್ಕನ, ಇವನ ಅವ್ರ ಕೂಡ ಶಾಮೀಲಾಗಿ ಕಳ್ತನ ಮಾಡ್ಸ್ಯಾನ ಅಂತೇಳಿ. ನೀವು ಕೇಳಿದ್ರೆ ಇಲ್ಲ ಬಿಗಿತ್ನಂಗ ಅವಂಗ, ಆ ಯಾಕೆ ಹಿಂಗ್ಯಾಕ್ ಮಾಡಿದೆ ಅಂತೇಳಿ. ಅದು ನನಗೆ ಹೇಳಲಾರ್ದ ಒಬ್ರ ಹೋಗಿರಿ ಪಾರ್ವತಿ ಮನಿಗೆ. ನಾನು ಕರೆದಿದ್ರೆ ನಾನು ಬರ್ತಿದ್ದಿಲ್ಲ, ಬೇಷಾಗಿ ಮಾತಾಡ್ತಿದ್ದೆ.
ಓ ಪಾರ್ವತಿ, ಏ, ನೀನು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಇಷ್ಟಕ್ಕೂ ಹಿಡಿದು ಕೇಳಾಕ ಅವ್ ಎಲ್ಲದ ಮನ್ಯಾಗ ಮನಿ ಬಿಟ್ಟು ಓಡೋಗ್ಯಾನ, ಮನ್ಯಾಗಿಲ್ಲ ಪಾಪ. ಹೆಂಡತಿ ಒಂದೇ ಸುಮ್ನೆ ಗೋಳಾಡಿ ಅಳಾಕತ್ತಿದ್ಲು. ಹ್ಮ್, ಪಾಪ ಅವ್ರ ಗಿರ್ಜಕ್ಕರ್ ನೋಡಿ ನನಗೆ ಬಾಳ ಬೇಜಾರಾತು ಒಂಥರ. ಏನ್ ಮಾಡ್ತಿ ಹೇಳು.
ಅಯ್ಯೋ ಹಣೆ ಬಾರ, ಮನಿ ಬಿಟ್ಟು ಹುಡುಗ್ಯಾರ ಆಯ್ತಲ್ಲ ಮತ್ತೆ. ನೀ ಅತ್ತಂಗ್ ಮಾಡ ಸತ್ತಂಗ್ ಮಾಡ್ತೇನೆ ಅಂತೇಳಿ ಬಾರಿ ಪಿಲಾನ್ ಮಾಡ್ಯಾರ ಬಿಡ ಗಂಡ ಐತಿ ಕೂಡಿ ಉಳಿಸ್ಕೊಳಕ. ಹ್ಮ್ ಈಗ ಮನಿ ಗಂಡಿಲ್ಲ ಅಂತ ಅಳಕತ್ ಕೂಡ್ಲೆ ನೀ ಏನು ಕೇಳಲ್ಲ, ಅವ ಏನು ಹೇಳುದು ಬೇಡ ಕೇಳುದು ಬೇಡ ಅಂತ ಮನಿ ಬಿಟ್ಟು ಹುಡುಗ್ಯಾನ, ಹೌದಿಲ್ಲ? ಹ್ಮ್ ಹ್ಮ್ ಇರ್ಲಿ. ಈಗ ಹೆಂಗಂಗ ರೊಕ್ಕ ಕೊಡೋದು ಏನಾತ ಮತ್ತೆ?
ಏನ್ ರೊಕ್ಕ ಕೊಡೋದಕ್ಕ? ಈಗ ರೊಕ್ಕ ಕೇಳಾಕ ಅವ್ರ ಹತ್ರ ಇರ್ಬೇಕಲ್ಲ, ಇಲ್ಲ ಅವ್ರ ಹತ್ರ ಕೇಳೋ ಉಪಯೋಗ ಇಲ್ಲ ದುಡ್ಡನ್ನ. ಅದಕ್ಕೆ ನಾನು ಏನು ಕೇಳಕ್ ಹೋಗ್ಲಿಲ್ಲ. ಮತ್ತೆ ಏನ್ ಮಾಡೋದು ಪಾಪ ಹೋಗ್ಲತ್ತಾಗ. ಬೇಕಂತ ಏನ್ ಮಾಡಿಲ್ಲ, ಗಂಡ ಮಾಡಿದ್ದಕ್ಕೆ ಹೆಂಡತಿಗೆ ರೊಕ್ಕ ಕೊಡು ಹೆಂಡತಿಗೆ ರೊಕ್ಕ ಕೊಡು ಅಂತ ಕೇಳೋದ್ರಾಗ ಅರ್ಥ ಏನೈತಕ್ಕ, ಹೌದಿಲ್ಲ?
ಹಂಗಾರೆ ಏನೀಗ ಹತ್ತು ಲಕ್ಷ ರೂಪಾಯಿ ಬಿಟ್ಟೇ ಬಿಡ್ತೀರಾ?
ಅಯ್ಯೋ ಇನ್ಸೂರೆನ್ಸ್ ಐತಿ, ಕ್ಲೇಮ್ ಆಕತಿ, ಕಂಪ್ಲೇಂಟ್ ಮಾಡೈತಿ, ಏನ ಆಕ್ಕವ್ ತಡಿ, ಯಾಕೆ ತಲೆ ಕೆಡಿಸ್ಕೊಂತಿ?
ಅಯ್ಯೋ ಕಿಲೆ ಮಾಕತಿ ಅದಾಕತಿ ಇದಾಕತಿ ಅಂತ ಬಿಟ್ರಿ ಎಲ್ಲ ನಡೀತೈತನಪ್ಪ, ಹೇಳಿ ನೀನ ನೋಡೋಣ. ಆ ಅಯ್ಯೋಪ ನೀ ನಾ ಹೇಳೋದಾದ್ರೆ ಏನ ಹೆಂಗಾರ ಮಾಡಿ ವಸೂಲಿ ಮಾಡ್ಬೇಕಿತ್ತು ನೀವು ಒಟ್ಟು.
ಏನ್ ಮಾಡ್ಬೇಕಕ್ಕ ಪಾಪ ಅವ್ರು ಏನಂದ್ರು ಗೊತ್ತ, ಮನಿ ಒಳಗಿನ್ನ ನಾನು ಕೆಲಸ ಮಾಡಿ ಮುಟ್ಟಿಸ್ಬೇಕನ್ರಿ ಹೇಳ್ರಿ ಬೇಕಾದ್ರೆ, ನನ್ನ ಹತ್ರ ಮಾತ್ರ ದುಡ್ಡಿಲ್ಲ ಅಂತ ಅದಾರ.
ಆ ಅಂದ್ರ ಗಂಡ ಆಫೀಸ್ ಕೆಲ್ಸಕ್ಕೆ ಸೇರಿ ಆಫೀಸ್ ದೋತಿದ್ದಾತ, ಇನ್ ಹೆಂಡತಿ ಬಂದು ಮನಿ ಕೆಲ್ಸಕ್ಕೆ ಸೇರಿ ಮನೆಯನ್ ಬಂಗಾರ ಬೆಳ್ಳಿ ಒಡವಿ ಎಲ್ಲ ಕದ್ಕೊಂಡ್ ಮಾಡಿ ಹೋಗ್ಬೇಕಲ್ಲ ಅದಕ್ಕೆ. ಆಮೇಲೆ ಹಿಂಗ ಬಾಯಿ ಮುಚ್ಕೊಂಡಿರವ್ ನೀನು. ಆಮೇಲೆ ಮತ್ತೆ ಮಗ ಕೇಳ್ತಾನ, ನಾನು ನಮ್ಮಪ್ಪ ನಮ್ಮ ಕೆಲಸ ಮಾಡಿ ದುಡ್ಡು ಮುಟ್ಟಿಸ್ತೇನ್ರಿ ಅಂತೇಳಿ. ಅವನ್ ಎದಕ್ಕೆ ಸೇರಿಸ್ಕೋತೀಯ ನೋಡು, ಅದೊಂದು ಕಳ್ತನ ಮಾಡಿ ಅವ ನೀನು. ಅಯ್ಯೋ ಅಯ್ಯೋ ಇವ್ರನ್ನೆಲ್ಲ ನಂಬಬಾರ್ದಲ್ಲ, ನಂಬಾರ್ದು ಇಂಥವ್ರನ್ನೆಲ್ಲ. ನಾ ಹೇಳಿದ್ರೆ ನೀವು ನೀವು ಮತ್ತೆ ನಿಮಗೆ ಭಾಳ ಸಲೀಸಾಕತ್, ನಿಮ್ಗೆ ಅರ್ಥ ಮಾಡ್ಕೊಳ್ಳಲ್ಲ ನೀವು.
ಥೋ ಅಕ್ಕ ಬಿಡಕ್ಕ, ಹಂಗೆಲ್ಲ ಮಾತಾಡ್ಬೇಡ ಪಾಪ, ಅವರು ಗಂಡ ಕಾಣ್ತಿಲ್ಲ ಅಂತೇಳಿ ಭಾಳ ನೋವ್ನ್ಯಾಗದಾರ.
ಏ ಗಂಡ ಎಲ್ಲಿ ಹೆಂಡತಿ ಬಿಟ್ಟು ಎಲ್ಲಿ ಹುಡುಕನವ? ಆ ರೀ ಸುಳ್ಳು ಹೇಳಕತ್ತಾರ್ರಿ ಅವರು, ನಾಟಕ ಮಾಡ್ತಾ ಅದಾರ ಅವರು.
ಪಾರ್ವತಿ, ನೀನ್ ಹಿಂಗ ಮಾತಾಡೋದು ಯಾಕೋ ಸರಿ ಅನ್ಸ್ವಲ್ತು ನಂಗೆ. ನಾಟಕ ಏನ್ ಮಾಡ್ತಾರ್ಲಿ, ಅವ್ರ ಪರಿಸ್ಥಿತಿ ನೋಡ್ಬಾ ಒಂದ್ ಸ್ವಲ್ಪ, ನಿನಗೆ ಅನಿಸ್ತದ ಅವಾಗ. ಛೇ, ಮನುಷ್ಯ ಮ್, ದುಡ್ಡಿನಿಂದನೇ ಬೆನ್ನ ತಗೊಂಡು ಹೋಗ್ಬಾರ್ದು, ಒಂದೊಂದ್ ಟೈಮ್ ಮನುಷ್ಯತ್ವನು ಬೇಕಾಕೈತಿ, ಅರ್ಥ ಮಾಡ್ಕೊ.
ಅಲ್ಲ ಈ ಹುಡುಗಿ ಏನಪ್ಪ ಅಂತ ನಾ ಮಾಡೋದೆಲ್ಲ ಮಾಡಿ ಕಣ್ಣಿಕೊಂಡ್ರು ಇನ್ನೂ ಕೇಳಕ್ಕೆ ಇನ್ನೊಂದು ಮಾಡ್ಕೋತಾವಲ್ಲ ಇವು ಮಕ್ಕಳು. ಏನ ಏನಪ್ಪ ಎಷ್ಟು ಬಡ್ಕೊಂಡೆ ನಾನು, ಬೇಡ ಕೆಲ್ಸಕ್ಕೆ ಕೊಡಬೇಡ್ರಿ, ಕೆಲ್ಸಕ್ಕೆ ಸೇರಿಸ್ಕೋಬೇಡ್ರಿ ಅಂತೇಳಿ. ನನ್ನ ಮಾತಂದ್ರೆ ನಿಮಗೆ ಲೆಕ್ಕಿಲ್ದಂಗೆ ಆತು. ಸೊಸಿ ಹೇಳಿದ್ದೆ ಬಂತು, ಮಾಡಿದ್ದೆ ಬಂತು. ಹೋಗ್ಲಿ ಬಿಡ್ರಿ ಅತ್ತಿಗೆಮ್ಮ, ಏನು ಮಾಡಕ್ಕಾಕೈತಿ ಈಗ? ಇವರೇ ಕೈ ಬಿಟ್ಟಾರೆ, ನಾನು ನೀನು ಮಾತಾಡಿದ್ರೆ ಸುಮ್ಮನೆ ಅವ್ರಿಗೂ ಬೇಜಾರಾಕೈತಿ.
ನಡಿ ಹೋಗಿ ಕೇಳೋಣ.
ಬೇಡ ಬೇಡ, ಅಲ್ಲಿ ಮಟ ಹೋಗಿ ಏನು ಕೇಳೋದು ಬೇಡ. ಮತ್ತು ಆಮೇಲೆ ಇವ್ರಿಗೆ ಬೇಜಾರಾಕೈತಿ, ಸುಮ್ಮನೆ ನನ್ನ ಗಂಡನ ಮರ್ಯಾದೆ ಕಡಿಮೆ ಆಕತಿ. ಅವ್ರ ಮರ್ಯಾದೆ ತೆಗಿಯಕ್ಕೆ ನಂಗೆ ಇಷ್ಟ ಇಲ್ಲ. ನೋಡು, ಗಂಡ ಕೇಳೋಗಿದ್ದಲ್ದ ಹೆಂಡತಿ ಬಂದಾಳ ಅಂತಾರೆ. ಮತ್ತೆ ಬೇಡ ಬೇಡ, ನಾನೇನು ಯಾರನ್ನೂ ಕೇಳಕ್ಕೆ ಹೋಗಲ್ಲ. ಹೋಗ್ಲತ್ತ ಇನ್ಸೂರೆನ್ಸ್ ಕ್ಲೇಮ್ ಆಕೈತಿ ಅಂದಾರಲ್ಲ, ಮತ್ತೆ ಯಾಕೆ ಸುಮ್ಮನೆ ಮಾತು.
ಅಯ್ಯೋ ದೇವ್ರೆ, ಇವನು ಅದೇನೋ ಅಂತಾರಲ್ಲ, ಇವ್ರು ನೋಡೇ ಮಾಡ್ತಾ ಇದಾರ ಅವ್ರು.
shantakka, ಈ ಬಿಡಾಡಿನ ಮಾಡಕತ್ತಿರೋದು ಎಲ್ಲಾರ ಮನಿಗೂ ಮಾಟಾನ. ಏನ ಹೀಗೆ ಪಂಕಜವನ? ಅಯ್ಯೋ ದೇವ್ರೆ, ನಿಂಗೆ ಹೆಂಗ್ ಗೊತ್ತಾತ್ಲೆ? ಹೆಂಗ್ ಗೊತ್ತಾತ? ಅಲ್ಲ ತಡಿ, ಈಗ ಅದಳಲ್ಲ ನನಗ ನನ್ ಗಂಡ ಮನಿ ಬಿಟ್ಟು ಹೋಗ್ಯಾನಲ್ಲ shantakka, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆತ್ತಿಲ್ಲ. ಕಣ್ ತಕೊಂಡ್ ಹಿಂಗೆ ಕುಂತಾನೆ, ಯವ್ವ ದಾರಿ ಕಾಯ್ಕೊಂತ ಈಗ ಬರ್ತಾನೆ ಇನ್ನೊಟ್ಟೊತ್ತಿಗೆ ಬರ್ತಾನ ಅಂತೇಳಿ ಕಾಯ್ಕೊಂತ ಕುಂತ ಈ ಹಡಿಬಿಟ್ಟಿ ನಡರಾತ್ರಿ ಬಂದ್ ಅದ್ ಏನೋ ಮಾಡಕತ್ಲ. ನಾನ್ ಹಂಗಾರ ನನ್ ಗಂಡ ಬಂದನ ಅಂತೇಳಿ ಬಾಗ್ಲ ತೆಗಿಬೇಕು ಅಂತ ಆಸೆ, ಆದ್ರೆ ಯಾರು ಬಂದಿದ್ದಾರೋ ಏನೋ, ಯಾಕೆ ಬೇಕು ಅಂತೇಳಿ ವಾಪಸ್ ಏನ್ ಮಾಡಿದೆ, ಕಿಟಕಿಯಾಗ ಹಣಿಕೆ ಹಣಿಕ್ ನೋಡಿದೆ, ಯಾರು ಕಾಣ್ಲೇ ಇಲ್ವಾ. ಏನಪ್ಪ ಇದು ದೇವ್ರ, ಒಂದು ಲೆಕ್ಕ ಕರಿವಲ್ತಲ್ಲ ಅಂತೇಳಿ ಸುಮ್ಮನೆ ಕುಂತೆ. ಮತ್ತು ಬಂದ್ರೆ ಒದರ್ತಾರ ತಡಿ ಅಂತೇಳಿ ವಾಪಸ್ ಮತ್ತೆ ಸೌಂಡ್ ಆತು. ಅವ ಹಿಂಗ ಅಣಿಕ್ ನೋಡ್ತೀನಿ, ಈ ಬಿಡಾಡಿ ಈಕೆ ಯಾಕೆ ನಮ್ಮ ಮನೆ ಕಡೆ ಇಷ್ಟೊತ್ತನೆ ಬಂದಾಳ ಅಂತಂದಾಗ ಗೊತ್ತಾತ shantakka, ಈ ಬಿಡಾಡಿ ಅದಾಳ ಈಕೆ, ಈಕೆ ಏನೇನ ತಂದು ಮಾಟ ಮಾಡಿ ಮಾಡ್ಸಕತ್ತಿದ್ಲು. ಅದಕ್ಕೆ ರಾತ್ರಿ ಒದರಾಡಿದ್ರೆ ಉಪಯೋಗ ಇಲ್ಲ ಅಂತೇಳಿ ಬೆಳಗ್ಗೆ ಎದ್ದು ಹೋಗಿ ಹೇಳ್ಕೊಂಬಂದೆ ನೋಡಿಕಿನ್ನ. shantakka, ನನ್ನ ಗಂಡ ಮನ್ಸಿಗೆ ನೋವು ಮಾಡ್ಕೊಂಡು ಮನಿ ಬಿಟ್ಟು ಹೋಗಕ್ ಕಾರಣ ಈ ಬಿಡಾಡಿನ ಏನೋ ಮಾಟ ಮಾಡ್ಸ್ಯಾಳ. ನನ್ ಗಂಡ ನಾನು ಬ್ಯಾರೆ ಬೇರೆ ಆಗ್ಬೇಕಂತ ಏನೋ ಮಾಟ ಮಾಡ್ಸ್ಯಾಳ shantakka ಈಕೆ. ಹೌದನ? ಏ ಪಂಕಜ, ಅಲ್ಲ ನನ್ನ ಮನಿ ಬಕ್ಕಲ್ಲ ಮಾಟ ಮಾಡಿಸಿ ನನ್ನ ಮಗಳ ಹೊಟ್ಟೆ ಹೋಗುವಂಗ ಮಾಡಿಬಿಟ್ಟಲ್ಲ ನೀನು. ಆ ಹುಡುಗಿ ಏನ್ ಅನ್ಯಾಯ ಮಾಡಿತ್ತ ನಿನಗ? ಆ ನನ್ನ ಮ್ಯಾಗ ಸಿಟ್ಟಿದ್ರೆ ನನಗ್ ಮಾಡ್ಸೋದಕ್ಕಿತ್ತು ನೀನ್ ಏನಾರ ಒಂದ. ಆ ಹುಡುಗಿಗೆ ಹಂಗ ಮಾಡಿಬಿಟ್ಟಲ್ಲ, ನಿನಗೆ ಹೆಂಗ್ ಮನ್ಸ್ ಬಂತ ನಿನಗ? ನಿನ್ನ ನಿನ್ನ ಸರಿ ಪೊಲೀಸ್ನರಿಗೆ ಹಿಡಿದು ಕೊಡ್ತೇವೆ, ನಿನ್ನ ಹಂಗ ಏನ್ ಬಿಡೋದಿಲ್ಲ. ನಿನ್ನ ಊರಾನ್ ಮಂದಿ ಸೇರಿ ಕಂಬ ಕಟ್ಟಿಲ್ಲ ಈಕಿನ. ಅಲ್ಲ ನನ್ನ ಹೊಟ್ಟಿ ಸಂಕಟ ನೀನು ಸುಮ್ ಬಿಡ್ತದಂತ ಮಾಡಿ ನಾಶ ಆಗೋಕ್ಕಿ ನೀನು, ಸರು ನಾಶ ಆಗೋಕ್ಕಿ ನೀನು.
ಅಯ್ಯೋ shantakka shantakka ನಿನ್ ಕಾಲ್ ಬೀಳ್ತೇನೆ ಮಾರಾಯ್ತಿ ಯವ್ವ, ನಾ ಯಾರಿಗಿ ಮಾಟ ಮಾಡ್ಸಿಲ್ಲ.
ಮತ್ ಸುಳ್ಳು ಸುಳ್ಳು ಬೊಗಳ್ತಾಳ ನೋಡ್ shantakka, ನನಗ್ ಬರ್ತಾ ಇರೋ ಸಿಟಿಗೆ ವಯಸ್ಸು ನೋಡ್ಲಾರ್ದ ಹೊಡಿಬೇಕನ್ಸಕತ್ತದ ನನಗ. ಮಾಟ ಮಾಡಿಸ್ಲಾರ್ದ ಏನ್ ಬಗ್ಗಾಕ್ ಬಂದು ರಂಗೋಲಿ ಬರೆದು ಕುಂಕುಮ ಅರಶಿನ ಹಾಕಿ ಗೊಂಬಿಗೆ ಮುಳು ಚುಚ್ಚಿ ನಿಂಬೆ ಹಣ್ಣು ಇಟ್ಟು ಹೋಗಿರ್ತಿದ್ದೆ ನಂಗಾರ.
ಏನು ಈ ಬಿಡಾಡೇನ ಮಾಟ ಮಾಡಿಸ್ತಿಕ್ಕಂಗಾರ? ಅಲ್ಲ ನಿನ್ನ ಹೆಣ ಎತ್ಲಿ, ನನ್ನ ಮೊಮ್ಮಗಳು ಹೊಟ್ಟು ಹೋಗಂಗ್ ಮಾಡಿಬಿಟ್ಟಲ್ಲ, ನೀನು ಹೊಟ್ಟು ಹೊಡಿಲಿ, ಆ ನಿನ್ನ ಸುಡ್ಗಾಡ್ದ ಸುಟ್ ಸುಣ್ಣ ಸರಿ ಬರ್ಲಿ, ನಿನ್ನ ಸಿರಿಗಿ ಕಟ್ಟಿ ಶೃಂಗಾರ ಮಾಡ್ಲಿ, ನಿನ್ನ ಪಿಲೆ ಗಂಟು ಹೇಳಿ, ನಿನ್ನ ಮೂರು ದಿನಕ್ಕೆ ಮೂರು ದಾರ್ಯಾಗ ಮಣ್ಣು ಮುಚ್ಚಲಿ, ನಿನ್ನ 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 ಮಣ್ಣಾಗ ಮಾ ತುರುಕಲಿ, ನಿನಗೇನು ಬದತ್ತೆ, ನಿನ್ನ ದುರ್ಗವ್ ಹಾಯ್ಲಿ. ಅಯ್ಯೋ shantakka, ನಿನ್ನ ಕಾಲ್ ಬೀಳ್ತೇನೆ shantakka, ನಮ್ಮ ಮಾಟ ಮರಡಿ ಮಾಡಿಸಿಲ್ಲ. ಏನಾತ್ ಗೊತ್ತನ, ನಿಮ್ಮ ಮ್ಯಾಲಿನ ಸಿಟ್ಟಿಗೆ ನಿಮ್ಮ ಕಾಡ್ಸನ ಮಾಡೋಣ ಅಂತೇಳಿ ನಾನು ಇದು ಮಾಡಿದೆ ಅಷ್ಟೇ, ಮತ್ತೇನು ಇಲ್ಲ ಗೊತ್ತನ. ಅಂದರೆ ಈಗ ಇದು ನಾನೇ ರಂಗೋಲಿ ಹಾಕಿ ಕುಂಕುಮ ಹೊಡ್ಚಲ್ಲಿ ಒಂದು ಗೊಂಬಿ ಪೇಟಾಗ ತಂದಿದ್ನೆ shantakka, ಅದನ್ನ ಹಿಂಗೆ ಮಾಡಿ ಹೋಗಿದ್ದೆ. ನೀವು ಚೆಲ್ತಿದ್ರಲ್ಲ ಆ ಕಡೆ, ಅದನ್ನ ಮತ್ತೆ ಆರಿಸ್ಕೊಂಡು ಹೋಗಿರ್ತಿದ್ದೆ. ನಿಮ್ಗೆಲ್ಲರಿಗೆ ಕಾಡ್ಸನ ಕಿರಿಕಿರಿ ಮಾಡೋಣ, ನನಗೆಲ್ಲರೂ ಅವತ್ತು ಬೈದು ಹೊಡೆದ್ರಲ್ಲ, ಅದು ಸಿಟ್ಟಿಗೆ ಇದು ಮಾಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಯವ್ವ ದೇವ್ರೆ, ನಿನ್ನ ಮೊಮ್ಮಗಳಿಗೆ ಮಾಟ ಮಾಡಿಸಿಲ್ಲ, ನಿಮ್ಮ ಮನೆಗೆ ಮಾಟ ಮಾಡಿಸಿಲ್ಲ ನಾನು. ಅದ್ರ ಏನು ಸತ್ವನ ಇಲ್ಲ. ಈಕಿ ಮ ಯವ್ವ ದೇವ್ರೆ, ಈಕಿ ಮನ್ಯಾಗ ಆಗಿದ್ದಕ್ಕೂ ನನಗೂ ಸಂಬಂಧನೇ ಇಲ್ಲ shantakka. ದೇವರಾಣಿ ಮಾಡಿ ಹೇಳ್ತೀನಿ, ನೀವು ಎಲ್ಲಿ ಕರಿತೀರ ಅಲ್ಲಿ ಬಂದು ಆಣಿ ಮಾಡ್ತೇನೆ ಬೇಕಾರೆ, ನಾನು ನಿಜವಾಗ್ಲೂ ಮಾಡಿಲ್ಲ shantakka.
ಈಕಿ ಮಾತ್ ನಂಬಡ shantakka, ಬಾಳ ಹುಳಗಡಿಕೆ ಈಕಿ, ಊರಾಗ ಎಲ್ಲಾರ ತಲೆನೂ ಹಿಡ್ಸಾಳ ಈಕಿ. ಅಲ್ಲ ಹಿಂಗ್ ಮಾಡೋದ್ ಬೇಕಿತ್ತ ಈಕಿ ಹೇಳಿ ನೀನ ನೋಡೋಣ. ಆ ಈಕಿ ಯಾಕೆ ಹಿಂಗ್ ಮಾಡ್ಬೇಕು shantakka?
ಯವ್ವ ಸುಳ್ಳು ಹೇಳ್ತಾಳೋ ಕರೆ ಹೇಳ್ತಾಳೋ ಗೊತ್ತಿಲ್ಲ, ಒಟ್ಟು ನನ್ನ ಗಂಡ ಮಾತ್ರ ಮನೆ ಬಿಟ್ಟು ಹೋಗಿದ್ ನಿಜಾನ ಯವ್ವ. shantakka ನಾನು ಏನ್ ಮಾಡ್ಲೆ, ನನ್ನ ಗಂಡ shantakka. ಏ ಬೆಂಡ್ಲಿ, ಕರೆ ಹೇಳತ್ತೇನ? ಆ ನಿನಗೆ ಮರ್ಯಾದೆ ಕೊಟ್ಟಿದ್ದು ಹೆಚ್ಚಾಗೈತೆ ನಿನಗೆ. ನಿನಗ ನಿನಗ ಭಾಳ ನಾವು ಹಂಗೆ ಮಾಡಬಾರ್ದು, ಹಿಂಗಲ್ಲ ಹಂಗಲ್ಲ ಅಂತ ಭಾಳ ಅನ್ಕೊಂಡ್ಬಿಟ್ವಲ್ಲ ನಾವು ಮನ್ಸಿಗೆ ಬೇಜಾರಾಗಿ, ಅದು ಹೆಚ್ಚಾಗೈತೆ ನಿನಗೆ. ಎಷ್ಟರ ಮನ್ಸಿಗೆ ನೋವು ಮಾಡ್ತೀಯ, ಊರಾಗಿರಕಲ್ಲ ಯಾಕಿಲ್ಲ ನೀನು.
ಏ ಸುಳ್ಳೊಂದು ಸೊಟ್ಟೊಂದು ಸೇರ್ಸ್ಕೊಂಡು ಹೇಳ್ತಾಳಕಿ, ಬಿಡಾಡಿ ಆಕಿದೇನ್ ಕೇಳಿರಿ, ಮಾಡ್ಸಿದ್ದ ಕರೆ ಐತಿಕಿ. ಏನ ಆಕಿ ಆಕಿ ಏನ ಹಗರಿಲ್ಲಕಿ, ಆ ಈಗ ಹೇಳ್ತಾಳ ಸಿಕ್ಕೊಂಡಲ್ಲ ಅಂತೇಳಿ ಗೊತ್ತನ?
ಓ ಇಲ್ವೇ, ಮಾಡ್ಸಿಲ್ಲ. ಕರೆ ಹೇಳ ಯಕ್ಕ, ಸುಳ್ಳು ಹೇಳ್ಬೇಡ ಯವ್ವ, ಏನಾರ ಇದ್ರೆ ತೆಗೆಸ್ಕೊಂತೇವ ತಗ, ನಾವ ಏನಾದ್ರ ಪೂಜೆ ಪುರಸ್ಕಾರ ಮಾಡಿ. ನನಗೂ ನಮ್ಮ ಬೀಗರಿಗೆ ಮಾರಿ ಕೆಟ್ಟತಿ ಕರ್ಗಾಗೈತಿ ಗೊತ್ತನ? ಊನ shantakka ನೋಡ್ದಿಲ್ಲ, ನಿಮ್ ಬೀಗರ ಜೊತೆಗೆ ನಮ್ಮ ಮಾರಿನೂ ಕೆಟ್ಟ ಕರ್ಗು ಆತ, ಅವ್ರದ್ದು ಆಫೀಸ್ ದೋಚ್ಕೊಂಡು ಹೋತು. ಅಯ್ಯೋ ದೇವ್ರೆ, ಎಷ್ಟು ಒಬ್ರಿಗೆ ತೊಂದ್ರೆ, ಅವ್ರಿಗೂ ತೊಂದ್ರೆ, ನಮಗೂ ತೊಂದ್ರೆ, ತೊಂದ್ರೆ ಮ್ಯಾಗ ತೊಂದ್ರೆ, ಏನ್ ಮಾಡ್ತಿ ನೋಡ.
ಇಲ್ಲವ್ವ, ನಾನು ನಿಜವಾಗ್ಲೂ ಮಾಟ ಮಾಡ್ಸಿಲ್ಲ, ನಾ ಮಾಡ್ಸಿಲ್ಲ shantakka. ಇನ್ ಹೆಂಗೆ ಹೇಳಲೆ ನಿನಗ?
ಹಾಳಾಗೋಕೆ ನೀನು, ಏನ ನೀನೇನ್ ನೀನು ಉದ್ಧಾರ ಆಗೋದಿಲ್ಲ ನೀನು. ನೀನು ಈ ರೀತಿ ನನಗೆ ಎಲ್ಲ ಮನ್ಸಿಗೆ ನೋವು ಮಾಡ್ತಿ ಅಂದ್ರೆ ಉದ್ಧಾರ ಆಗಲ್ಲ ನೀನು. ಎದೋಗ್ ಎದೋಗ್ ಮಾಡ್ಸದ್, ಇನ್ನೂ ಏನೇನ್ ಮಾಡಿಸ್ತೀಯ ನೋಡು, ಯಾವ್ಯಾವ ಮಾಟ ಮರಡಿ, ಇನ್ನೂ ಏನ್ ನಾಳೆ ಬಂದ್ ರಕ್ತ ಪಕ್ತ ಚೇಲ್ ಕೋಳಿ ಕೂದೋಕೆ ನೋಡಿಲ್ಲ, ಏನೇನ್ ಮಾಡ್ತಿ ಮಾಡು.
ತಪ್ಪಾಗೈತೆ shantakka, ತಪ್ಪಾಗೈತೆ. ನಾ ಮಾಡಬಾರ್ದಾಗಿತ್ತಿ ಸಗಣಿ ತಿನ್ನೋ ಕೆಲ್ಸನ ಮಾಡಬಾರ್ದಾಗಿತ್ತವ. ನನ್ ತಪ್ಪಾಗೈತೆ shantakka, ತಪ್ಪಾಗೈತಿ.
shantakka ಅಷ್ಟು ಸುಲಭಕ್ಕೆ ಹೋಗಾಕ್ ಬಿಡಬಾರ್ದಾಗಿತ್ತಕ್ಕಿ ನೀನ. ಏನ್ ಮಾಡ್ತಿ ಬಿಡ ಇವ ಹೋಲತ್ತಾಗ. ಅಲ್ಲ ಈಗ ನನ್ನ ಮಗಳದ ಏನಾರ ಸರಿ ಆಕತೆ? ನಮ್ ಬೀಗ್ರ ಏನಾರ ಬಂದ್ ಚಂದ ಮಾತಾಡ್ತಾರ? ಇಲ್ಲ. ಏನ್ ಆಕಿ ಕೂಡ ಜಗಳ ಮಾಡಿದ್ರು ಅಷ್ಟೇ, ಅಂದಾಡಿದ್ರು ಅಷ್ಟೇ, ಮಾಡಿಲ್ಲ ಅಂತ ಅದಳಾಕಿ. ಏನ್ ಹೊಡೆದ ಆಕಿ ನೀನು ಜೈಲಿಗೆ ಹಾಕಿಸ್ತೇವೆ ನಾವು, ಇಲ್ಲದಲ್ಲ ಬಿಡು ಹೋಲತ್ತಾಕಿ ಅಂತ ಹೇಳಿ ಮಾಡ್ಕೊಂಡು ಹೋಗ್ಕೊಳ್ಳಕತ್ತಾಗ. ಧರ್ಮ ಕರ್ಮ ನೋಡಕ ದೇವ್ರಂತದಾನಿಲ್ಲ ಭೂಮಿ ಮ್ಯಾಗ ಒಬ್ಬ, ಅಷ್ಟೇ ಸುಮ್ಮನೆ ಆಗ್ಬಿಡ್ಬೇಕು. ಆದ್ರೂ shantakka ನನ್ ಗಂಡನ್ ಸುಳಿವೇ ಇಲ್ಲಲ್ಲ shantakka. ಅಲ್ಲ ಆದ್ರೂ ನಿನ್ ಗಂಡ ಹಂಗ ಓಡಿ ಹೋಗ್ಬಾರ್ದಾಗಿತ್ತು ಬಿಡ್ಲೆ. ಏನಿದ್ದಿದ್ದು ಮನುಷ್ಯ ನಿಂತು ಮಾತಾಡಿ ಧೈರ್ಯವಾಗಿ ಎದುರಿಸ್ಬೇಕು. ಓಡಿ ಅದ್ರ ಬಗ್ಗೆ ಬಗೆಹರಿದು ಬಿಡ್ತೈತಲ್ಲ ಸಮಸ್ಯೆ. ಮತ್ತೋಟ ಏನ ಮಾಡ್ಯಾನ ಮಾಡಬಾರ್ದು ಅದಕ್ಕೆ ಹೋಗ್ಯಾನ ಅಂತ ಅನ್ನಂಗಿಲ್ಲನ. ಏನ್ ಹುಚ್ಚರ್ಸಂತೇವ ಅಂತನ್ನತ್ತಾಗ ಏನ ಎಲ್ಲ ಇದ್ದು ಎದುರಿಸ್ಬೇಕು. ಯಾವುದೇ ಆಗ್ಲಿ ಮನುಷ್ಯ ಏನ ಮಾತಾಡಿದ್ರೆ ಎಂತೆಂಥ ಸಮಸ್ಯೆನೇ ಬಗೆಹರಿತಾವು, ಅದನ್ನ ಬಿಟ್ಟು ಹಿಂಗ್ ಓಡೋದ್ರೆ ಎದಕ್ ಬಂತದ ಹೇಳಿ ನೀನ ನೋಡೋಣ. ಹೋಗು ಗಿರ್ಜಿ ಒಂದ್ ಮಾತು ಹೇಳ, ಏನಾರ ಪರ ಮಾತಾಡುವಂಥದ್ದು ಏನು ಮಾಡಿಲ್ಲವ, ಏನಂತ ಮಾತಾಡ್ತಿ ಹೇಳ ನೀನು? ಹಂಗ ಮಾಡಂಗಿಲ್ರಿ ಅಣ್ಣಾರ ಅವರು ಅಂತ ಆದ್ರೂ ಒಂದ್ ಮಾತು ಅಂದ್ರು ಇವ್ರು ಅಂದ್ರು ನಾನು ಅಂದೆ. ಆದ್ರೆ ಹಾಗೆ ಬಿಟ್ಟತ್ತಲ್ಲ, ಈಗ ಅದಕ್ಕೊಂದು ಉತ್ತರ ಕೊಡಕರ ನಿನ್ ಗಂಡ ಇರ್ಬೇಕಿತ್ತಲ್ಲ ಅಲ್ಲೇ. ಉತ್ತರನೂ ಕೊಡಕ್ಕಾಗ್ಲಾರ್ದ ಕಿತ್ಕೊಂಡು ಓಡೋಗ್ಯಾನಂದ್ರೆ ಏನ್ ಏನ್ ಹೇಳಿ ಏನು ಉಪಯೋಗ ಅಲ್ಲಿ? ಮೊದ್ಲೇ ನನ್ ಬೀಗ್ತಿ ಮೊನ್ನೆ ಸಿಟ್ಟಾಗಿದ್ಲು, ಆ ಸೊಸಿ ವಿಚಾರ ಹಿಂಗಾಗೈತೆ ಅಂತೇಳಿ. ಈಗ ಮತ್ತೋಟ ಅದೇನಂತಾರಲ್ಲ ಉಪ್ಪು ಖಾರ ಸುರಿದಂಗ ಆತ ಇನ್ನೋಟ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ನನ್ನ ಗಂಡನಿಂದ ನಿಮಗೂ ಒಂದು ತೊಂದರೆ ಆತ shantakka. ಹಾಂ, ನನ್ನ ಗಂಡನಿಂದ ಪಾಪ ನಿಮಗೂ ತೊಂದರೆ ಬಿಡ ಇವ. ಹಿಂಗೆ ಆಗ್ಬಾರ್ದಾಗಿತ್ತು. ಏನು ಮಾಡ್ಬೇಕು ಹೇಳು, ಎಲ್ಲ ನಮ್ಮ ಹಣೆ ಬಾರ.
ಅಲ್ಲ ಗಿರ್ಜಿ, ಒಂದು ಮಾತು ಕೇಳ್ತೇನೆ, ತಪ್ಪು ತಿಳ್ಕೊಬೇಡ. ಈ ಹಿಂದಕ್ಕೊಮ್ಮೆ ನಿನ್ನ ಗಂಡ ಕೋಳಿ ಕಳ್ತನ, ಇದು ಕುರಿ, ಆ ಕುರಿ ಕಳ್ತನ ಮಾಡಿದ್ದ ನೆನಪೈತೆ ಯಾಕಲ್ಲ ಒಂದು. ಯಾಕೆ ಈ ಟೈಮು ಏನಾರ ಅಂಥದ್ದು ಮಾಡಿರ್ಬೋದಲ್ಲ ಅಂತ ನನಗೆ ಅನ್ನಿಸ್ತಾ ಐತೆ. ಅದಕ್ಕೆ ಏ ನೋಡು, ವಿಚಾರ ಮಾಡು, ಮಾಡಿದಿರ್ಬೋದಲ್ಲ. ಬರೇ ಒಂದು ಆಟ ಕುರಿದೇ ನಿನ್ನ ಗಂಡ ಯೋಚನೆ ಮಾಡಿ ಇದು ಮಾಡ್ಯಾನ. ಈಗ ಇಷ್ಟು ತಕೊಂಡ ಲಾಭ ಆಕತಿ, ಈ ಆಫೀಸ್ನೊಂದು ಲಕ್ಷಾಂತರ ರೂಪಾಯಿ ಗಟ್ಲೆ ಅಂತಿ. ಹಾಂ, ಅದು ಮತ್ತೆ ಆಗಲ್ಲನ, ಮಾಡಿರಕ್ಕಿಲ್ಲನ.
ಇವತ್ತು ಅನ್ಕುಂದ್ರ ತಾಯಿ, ನಿನ್ಗೆ ಇಂಥದೊಂದು ಮಾತು ಅಂದ್ಬಿಡ್ರಿ ನೀವು ಉಪ್ಪು ಖಾರ ಸುರ್ವಾಕ. ನನ್ ಗಂಡ ಏನ್ ಕಳ್ತನ ಮಾಡಿಲ್ಲ, ಏನ ಸುಳ್ಳ ಇಂಥದೊಂದು ಏನಾರ ಹಬ್ಬಿಸಿ ಹುಟ್ಟಿಸ್ಬೇಡ್ರಿ. ಕುರಿಯಲ್ಲೇ ಅಷ್ಟು ಲಕ್ಷಗಟ್ಟಲೆ ದುಡಿದ ಅಂತ ಚಲೋ ಮಂದ್ಯಾಗ ಯಾವಾಗ ಸುಮ್ನಿರು ನೀನು. ನನ್ ಗಂಡನ ಮೇಲೆ ನಂಗೆ ನಂಬಿಕೆ ಐತಿ.
ಅಯ್ಯೋ, ಇದ್ದಿದ್ದು ಹೇಳಿದ್ ನೀವು, ಆಯ್ತು ಏನಾರ ಮಾಡ್ಕೋ ಹೋಗು.
ಊರಾಗಿಂತಾರ ಒಂದ್ ನಾಲ್ಕು ಮಂದಿ ಇದ್ರ ಸಾಕು shantakka. ನೋಡ್ದೇನ ಹೆಂಗ ಒಬ್ಬ ಮನುಷ್ಯ ಗುಂಡಿಗೆ ಬಿದ್ದಾನಂದ್ರ ಆಳಿಗೆ ಒಂದ್ ಕಲ್ಲು ಹೋಗಿತಾರೆ. ಟೈಮ್ ಕೆಟ್ಟಾಗ ಹಂಗವ ಗಿರ್ಜಿ, ಏನು ಏನು ಮಾಡಕ್ಕಾಗಲ್ಲ. ನೀನು ನಾ ಅಂತೇನಲ್ಲ ಮಠಕ್ಕೂ ಸಿದ್ದಾಡಜ್ಜನ ಕಡೆ ಬೇಡ್ಕೊ, ಏನ ಸಪ್ತಾಹ ಬುಕ್ ಓದ್ತೇನೆ ಅಂತ ಬೇಡ್ಕೊ, ಸಿದ್ದಾಡಜ್ಜನ ಚರಿತ್ರೆ ಓದ್ತೇನೆ, ಬುಕ್ ಓದ್ ಮುಗಿದ್ರೊಳಗ ಅಷ್ಟು ಅಧ್ಯಾಯ ಆಗುದ್ರೊಳಗ ಕಳ್ಳ ಯಾರಂತನೂ ಗೊತ್ತಾಗಬೇಕು, ನನ್ನ ಗಂಡ ಮನೆಗೆ ಬರ್ಬೇಕಂತ ಬೇಡ್ಕೊ. ಬೇಡ್ಕೊಂಡು ಬುಕ್ ಓದಕ್ ಚಾಲು ಮಾಡಿ ಚರಿತ್ರೆನ ಸಿದ್ದಾಡಜ್ಜಂದ. ಅಜ್ಜ ನಮ್ದೇರ್ನ ಕೈ ಬಿಡುದಿಲ್ಲ. ಅವ್ನು ಹುಬ್ಬಳ್ಳಿಯಾಗ ಇದ್ದಿದ್ದ ಕರೆ ಆದ್ರೆ ಇದಕ್ಕೊಂದ್ ನೆಲೆ ಕಾಣಿಸ್ತಾನ. ಏನ ನಾನು ನಮ್ಮ ಈಕಿ ಯಾರವ ನಮ್ಮ ಪಾರ್ವತಿ ಆರಾಮ ಆದ್ಲಂದ್ರ ಒಂದ್ ಮೂರ್ ತಿಂಗಳು ಬಿಟ್ಟು ಗಂಡನ ಮನೆಗೆ ಹೊಕ್ಕಳಲ್ಲ, ಅವಾಗ ನಾನು ಅಜ್ಜಿಗೆ ಹೋಗಿ ಬೇಡ್ಕೊಂಡು ಸಿದ್ದಾಡಜ್ಜನ ಚರಿತ್ರೆ ಓದಕ್ ಶುರು ಮಾಡ್ತೇನೆ. ಆ ಅಷ್ಟು ಬುಕ್ ನಾನು ಅಧ್ಯಾಯ ಮುಗಿದ್ರೊಳಗ ಆಕಿ ಮತ್ತೆ ಹೊಟ್ಟೆಲಿ ಆಗ್ಬೇಕಪ್ಪ ದೇವ್ರ ಅಂತ ಬೇಡ್ಕೊಂತೇನೆ. ಅಜ್ಜ ಕೈ ಬಿಡಲ್ಲ ಅಂತ ಅನ್ಕೊಂಡೇನಿ, ನೋಡೋಣ ಫಲ ಎಷ್ಟರ ಮಟ್ಟಿಗೆ ಸಿಗ್ತೈತಿ ಅಂತೇಳಿ. ಏನು ಓದ್ಲೆ, ನಾನು ಓದ್ತೇನೆ.